ವ್ಯಾಸಂಗದ ಜೊತೆಗೆ ಸೃಜನಶೀಲ ಹಾಗೂ ಕೌಶಲ್ಯಾಧಾರಿತ ಚಟುವಟಿಕೆಗಳಿಗೆ ಪ್ರಾಮುಖ್ಯತೆ ನೀಡುವುದು ಅವಶ್ಯಕ ಅಂತ ಹಾಸನ ಬಾಹ್ಯಾಕಾಶ ನಿಯಂತ್ರಣ ಕೇಂದ್ರದ ವಿಜ್ಞಾನಿ ಶ್ರೀಧರ್ ಕುಲಕರ್ಣಿ ಅವರು ಅಭಿಪ್ರಾಯಪಟ್ಟರು. ನಗರದ ವಿಜಯ ಶಾಲೆಯಲ್ಲಿ ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿಯ ಗುರಿ ವಿಷಯದ ಮೇಲೆ ಆಯೋಜಿಸಲಾದ ವಿಜ್ಞಾನ ವಸ್ತು ಪ್ರದರ್ಶನ ಎಕ್ಸ್ಪ್ಲೋರಿಯಂ ಕಾರ್ಯಕ್ರಮದಲ್ಲಿ ಅವರು ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಚೈನ್ ರಿಯಾಕ್ಷನ್ ಭೌತಶಾಸ್ತ್ರ ತತ್ವಾಧಾರಿತ ಮಾದರಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ರತಿಯೊಂದು ಕಾರ್ಯವೂ ಸಂಘಟಿತವಾಗಿ ನಿರ್ವಹಿಸಲ್ಪಟ್ಟರೆ ಮಾತ್ರ ಯಶಸ್ಸು ಸಾಧ್ಯ. ಶೈಕ್ಷಣಿಕ ಪ್ರಗತಿಯೊಂದಿಗೆ ಮಾತುಕತೆ ಮತ್ತು ಸಂವಹನದ ಕೌಶಲ್ಯವನ್ನು ಮೈಗೂಡಿಸಿಕೊಂಡರೆ ನಮ್ಮ ಕನಸುಗಳ ಸಾಧನೆ ಸುಲಭವಾಗುತ್ತೆ. ಸಕಾರಾತ್ಮಕ ಮನೋಭಾವದಿಂದ ವಿದ್ಯಾರ್ಥಿಗಳು ಮುಂದುವರಿಬೇಕು ಅಂತ ಅವರು ಸಲಹೆಯನ್ನ ನೀಡಿದರು. ಶಾಲಾ ಸಂಸ್ಥಾಪಕ ನಿರ್ದೇಶಕಿ ಶ್ರೀಮತಿ ತಾರಾ ಎಸ್ ಸ್ವಾಮಿಯವರು ಮಾತನಾಡಿ, ವಿಜ್ಞಾನ ಮತ್ತು ವಸ್ತು ಪ್ರದರ್ಶನ ಸಾರಿ ರಿಟೇಕ್. ಶಾಲಾ ಸಂಸ್ಥಾಪಕ ನಿರ್ದೇಶಕಿ ಶ್ರೀಮತಿ ತಾರಾ ಎಸ್ ಸ್ವಾಮಿಯವರು ಮಾತನಾಡಿ, ವಿಜ್ಞಾನ ವಸ್ತು ಪ್ರದರ್ಶನವು ವಿದ್ಯಾರ್ಥಿಗಳ ಗುಪ್ತ ಪ್ರತಿಭೆ ಅನಾವರಣಗೊಳಿಸುವ ಮುಕ್ತ ವೇದಿಕೆ. ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಪೋಷಕರ ಸಹಕಾರದಿಂದ ಈ ಕಾರ್ಯಕ್ರಮ ಪರಿಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತ ಹೇಳಿದರು. ಶೈಕ್ಷಣಿಕ ಮುಖ್ಯಸ್ಥೆ ಡಾಕ್ಟರ್ ಶ್ರೀ ಲಕ್ಷ್ಮಿ ಎಸ್ ಅವರು ನೊಬೆಲ್ ಪ್ರಶಸ್ತಿ ಪಡೆದ ವಿಜ್ಞಾನಿಗಳ ಉದಾಹರಣೆಗಳನ್ನು ಹಂಚಿಕೊಂಡರು. ನಮ್ಮ ಶಾಲಾ ವಿದ್ಯಾರ್ಥಿಗಳು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ವಿಜ್ಞಾನ ಪ್ರದರ್ಶನಗಳಲ್ಲಿ ಪ್ರಶಸ್ತಿ ಪಡೆದಿದ್ದಾರೆ ಎಂಬುದು ಹೆಮ್ಮೆಯ ವಿಚಾರ ಅಂತ ಪ್ರಶಂಸಿಸಿದರು. ಈ ಬಾರಿಯ ಎಕ್ಸ್ಪ್ಲೋರಿಯಂ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ನವೀಕರಿಸಬಹುದಾದ ಇಂಧನ ಶಕ್ತಿ, ಸ್ವಯಂಚಾಲಿತ ಎಐ ತಂತ್ರಜ್ಞಾನ, ಭೌತಶಾಸ್ತ್ರ ತತ್ವಗಳು, ರಕ್ಷಣೆ ಮತ್ತು ಸುರಕ್ಷತೆ, ಕೃಷಿ ಹಾಗೂ ಹವಾಮಾನ ಬದಲಾವಣೆಯ ಕುರಿತಾದ 421ಕ್ಕೂ ಹೆಚ್ಚು ವಿಜ್ಞಾನ ಮಾದರಿಗಳನ್ನು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರದರ್ಶಿಸಿದರು. ವಿಜ್ಞಾನದೊಂದಿಗೆ ವಿನೋದ ವಿಭಾಗದಲ್ಲಿ ನಡೆದ ಒಂದು ನಿಮಿಷದ ಆಟ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಸಾರ್ವಜನಿಕರ ಮನಗೆಲ್ಲಿತು. ಭಾಗವಹಿಸಿದವರು ತಮ್ಮ ತೂಕ ಮತ್ತು ಎತ್ತರಕ್ಕೆ ಅನುಗುಣವಾಗಿ ಬಿಎಂಐ ಪರೀಕ್ಷೆ ನಡೆಸಿ ಯೋಗಾಸನಗಳ ಮೂಲಕ ಆರೋಗ್ಯಕರ ಜೀವನದ ಸಲಹೆಗಳನ್ನು ಪಡ್ಕೊಂಡ್ರು. ಶಾಲೆಯ ಅರ್ಲಿ ಇಯರ್ಸ್ ವಿದ್ಯಾರ್ಥಿಗಳು ತಮ್ಮ ವೈಜ್ಞಾನಿಕ ಕಲ್ಪನೆಗಳನ್ನು ಸರಳ ಪ್ರದರ್ಶನಗಳ ಮೂಲಕ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾದರು. ಕಾರ್ಯಕ್ರಮಕ್ಕೆ ಪರಿಸರ ಚಿಂತಕ ಹಾಗೂ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷ ವೈಎನ್ ಸುಬ್ಬಸ್ವಾಮಿಯವರು ಅಧ್ಯಕ್ಷತೆ ವಹಿಸಿದರು. ಪ್ರಾಂಶುಪಾಲ ನಂದೀಶ ಕೆಎಸ್, ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಗೂ ಪೋಷಕರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ವಿಜಯ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಎಕ್ಸ್ಪ್ಲೋರಿಯಂ ನಡೆಸುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಈ ವರ್ಷದ ವಸ್ತು ಪ್ರದರ್ಶನವು ಉತ್ಸಾಹಭರಿತ, ಆಸಕ್ತಿಕರ ಹಾಗೂ ನವೀನ ಕಲಿಕೆಗೆ ಅವಕಾಶ ನೀಡುವಂತಹ ವಿಶಿಷ್ಟ ಅನುಭವವನ್ನು ಎಲ್ಲರಿಗೂ ನೀಡಲಿದೆ. ವಿಶ್ವಸಂಸ್ಥೆಯ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ವಿಚಾರದ ಮೇಲೆ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ವರ್ಷದ ಪ್ರಮುಖ ಆಕರ್ಷಣೆಗಳಲ್ಲಿ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು 421ಕ್ಕೂ ಹೆಚ್ಚು ವಿಜ್ಞಾನ ಮಾದರಿಗಳನ್ನು ಪ್ರದರ್ಶಿಸಿದ್ದಾರೆ. ಮ್ಯಾಥ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಗೆ ಸಂಬಂಧಿಸಿದ ಮಾದರಿಗಳನ್ನು ಕಾಣಬಹುದು. ವಿಶೇಷವಾಗಿ renewable energy, automation, AI technology, principles of physics, safety and security, agriculture related, climate change ಹೀಗೆ 10 ಹಲವಾರು ವಿಷಯಗಳಿಗೆ ಸಂಬಂಧಿಸಿದ ಮಾದರಿಗಳನ್ನು ಪ್ರದರ್ಶಿಸಲಾಗಿದೆ.
ಈ ಬಾರಿಯ ಮತ್ತೊಂದು ವಿಶೇಷತೆ ಎಂದರೆ ಫನ್ ಆ್ಯಂಡ್ ಸೈನ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇದರಲ್ಲಿ ಒಂದು ನಿಮಿಷದ ಆಟಗಳು, ಇದು ಫಿಸಿಕ್ಸ್ ಪ್ರಿನ್ಸಿಪಲ್ಸ್ ಮೇಲೆ ಆಧಾರಿತವಾಗಿದೆ. ಇದರಲ್ಲಿ ಪೋಷಕರು, ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಸೇರಿ ಒಟ್ಟಿಗೆ ಆಟ ಆಡೋದ್ರ ಮೂಲಕ ಆನಂದಿಸಬಹುದು. ಮತ್ತು ಇನ್ನೊಂದು ಸೈನ್ಸ್ ಫಾರ್ ವೆಲ್ನೆಸ್. ಇದರಲ್ಲಿ BMI ಅಂದರೆ ಬಾಡಿ ಮಾಸ್ ಇಂಡೆಕ್ಸ್, ಇದರಲ್ಲಿ ನಮ್ಮ ಆರೋಗ್ಯ ಹೇಗಿರಬೇಕು ಅನ್ನೋದನ್ನು ತಿಳಿಸುವಂಥ ಪ್ರಯತ್ನ ಆಗಿದೆ. ಸೊ ಇದರಲ್ಲಿ ನಮ್ಮ ಆರೋಗ್ಯದಲ್ಲಿ ಆಗುವಂತಹ ಬದಲಾವಣೆಗಳಿಗೆ ಯೋಗದ ಮೂಲಕ ಹೇಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಎನ್ನುವುದನ್ನು ಕೂಡ ನಾವು ತಿಳಿಸ್ತಾ ಇದ್ದೀವಿ. ಸೊ ಮತ್ತೊಂದು ವಿಶೇಷ ನಾನು ಇಲ್ಲಿ ಹಂಚಿಕೊಳ್ಳಬೇಕು. ಅದು ನಮ್ಮ ಪ್ರೀ ಸ್ಕೂಲ್ ವಿದ್ಯಾರ್ಥಿಗಳು ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ತಮ್ಮ ಕಲಿಕೆಯನ್ನು ಎಲ್ಲರೊಂದಿಗೂ ಹಂಚಿಕೊಂಡಿರುವುದು. ನಮ್ಮ ವಿದ್ಯಾರ್ಥಿಗಳ ಪರಿಶ್ರಮ, ಕುತೂಹಲ ಮತ್ತು ಸೃಜನಶೀಲತೆಯ ಫಲವೇ ಈ ವಿಜ್ಞಾನ ವಸ್ತು ಪ್ರದರ್ಶನ. ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ವಿದ್ಯಾರ್ಥಿಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ವಿಜ್ಞಾನ ವಸ್ತು ಪ್ರದರ್ಶನಗಳಲ್ಲಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಅಂತ ಹೇಳ್ತೀನಿ ಮತ್ತು ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲರೂ ವೈಜ್ಞಾನಿಕ ಚಿಂತನೆಗೆ ಬೆಂಬಲ ನೀಡೋಣ. ಧನ್ಯವಾದಗಳು. ನಂದೀಶ KS, ಪ್ರಾಂಶುಪಾಲರು, ವಿಜಯ ಶಾಲೆ.
ಎಲ್ರಿಗೂ ನಮಸ್ಕಾರ. ನಾನು ವಿಜಯ ಸ್ಕೂಲಲ್ಲಿ ಫಿಸಿಕ್ಸ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಾವು ಪ್ರತಿ ವರ್ಷವೂ ವಿಜ್ಞಾನ ಪ್ರದರ್ಶನನ ತುಂಬ ವಿಶೇಷವಾಗಿ ಆಚರಿಸ್ತೀವಿ. ಪ್ರತಿ ವರ್ಷವೂ ನಾವು ಒಂದು ಹೊಸ ಹೊಸ ಥೀಮ್ನೊಂದಿಗೆ ವಿಜ್ಞಾನ ಪ್ರದರ್ಶನ ಆಚರಿಸ್ತೀವಿ. ಮತ್ತು ಇಲ್ಲಿ ಈ ವರ್ಷದ ವಿಶೇಷತೆಗಳೇನೆಂದರೆ, ನಾವು ಒನ್ ಮಿನಿಟ್ ಫಿಸಿಕ್ಸ್ ಗೇಮ್ಸ್ನ ಆಯೋಜಿಸಿದ್ದೀವಿ. ನಮ್ಮ ಮಕ್ಳುಗಳು 10 ಗೇಮ್ಸ್ನ ಆಯೋಜಿಸಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿನ ವಿಶೇಷತೆ ಏನಂದರೆ, ಸೊ ಮಕ್ಕಳುಗಳು ಪಾರ್ಟಿಸಿಪೇಟ್ ಮಾಡೋದ್ರ ಜೊತೆಗೆ ಕಲಿಕೆಯಲ್ಲಿ ಇನ್ವಾಲ್ವ್ಮೆಂಟಿಂದ ಅಲ್ಲಿ ಒಂದು ಕಲಿಕೆನೂ ಆಗುತ್ತೆ, ಪ್ಲಸ್ ಅವರು ಎಂಜಾಯು ಮಾಡ್ತಾರೆ. 500ಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದಾರೆ ಮತ್ತು 421 ಪ್ರದರ್ಶನ ಮಾಡೆಲ್ಸ್ ಇದೆ. 421. ವಿಶೇಷತೆ ಏನಂದರೆ, ನಾವು ಎಲ್ಲ ಏರಿಯಾದಲ್ಲೂ ಫೋಕಸ್ ಮಾಡೋ ಸಲುವಾಗಿ ನಾವು ಇನಾಗ್ರೇಷನೇ ಒಂದು ಸ್ಪೆಷಲ್ ವಿಶೇಷವಾಗಿ ಮಾಡಿದ್ದೀವಿ. ಇನಾಗ್ರೇಷನೇ ವಿಶೇಷತೆ ಇದೆ. ಏನಂದರೆ, ಅಲ್ಲಿ ಸ್ಟೂಡೆಂಟ್ಸ್ ಲರ್ನಿಂಗ್ ಪ್ರೋಸೆಸ್ ಹೆಂಗಾಗತ್ತೆ ಅನ್ನೋದನ್ನು ನಾವು ಚೈನ್ ರಿಯಾಕ್ಷನ್ ಮುಖಾಂತರ ಅಲ್ಲಿ ಸೈಂಟಿಫಿಕ್ ಜೊತೆಗೆ ನಾವು ಒಂದು ಸ್ಟೋರಿನ ನರೇಟ್ ಮಾಡಿ ಇನಾಗ್ರೇಷನ್ ವಿಶೇಷವಾಗಿ ಮಾಡಿದ್ದೀವಿ. ಮತ್ತು ಅದೇ physics games and science for wellness ಒಂದು ಈಗಿನ ಕಾಲದಲ್ಲಿ fitness is very very important. So ನಾವು ಅದನ್ನು ಎಲ್ರಿಗೂ, ಪೇರೆಂಟ್ಸ್ ಸುಮಾರು ಜನ ಬಂದಿದ್ದಾರೆ. ತುಂಬ ತುಂಬ ಪೇರೆಂಟ್ಸ್ ಬರ್ತಾ ಇದ್ದಾರೆ ಮತ್ತು ಇನ್ವಾಲ್ವ್ಮೆಂಟ್ ತುಂಬ ಚೆನ್ನಾಗಿದೆ, ಪೇರೆಂಟ್ಸ್ ಇನ್ವಾಲ್ವ್ಮೆಂಟು ಮತ್ತು ನಮ್ಮ ಮ್ಯಾನೇಜ್ಮೆಂಟು ಎಸ್ಪೆಷಲಿ. ಸೊ ಇಂಥ ಫಂಕ್ಷನ್ಗಳನ್ನ ಆಯೋಜನೆ ಮಾಡೋಕ್ಕೆ ತುಂಬ ಎನ್ಕರೇಜ್ಮೆಂಟ್ ಕೊಡ್ತಾರೆ. ಮತ್ತು ಸೈಂಟಿಫಿಕ್ ನಾವು ಕಂಪ್ಲೀಟ್ಲಿ ನಾವು ಬರೀ ಪ್ರದರ್ಶನ ಅಂತಲ್ಲ, ಎಲ್ಲ ಏರಿಯಾದಲ್ಲೂ ನಾವು ಸೈನ್ಸ್ನ ನಾವು ಎತ್ತಿ ಹಿಡಿತಾ ಇದ್ವಿ ಇಲ್ಲಿ ಈ ಪ್ರದರ್ಶನದ ಮುಖಾಂತರ. ಮತ್ತು ಇದೊಂದು ಪ್ರತಿಯೊಬ್ಬರಿಗೂ, ಈವನ್ ಪೇರೆಂಟ್ಸಿಗೆ ಸಮೇತ, ಪೇರೆಂಟ್ಸ್ ಮತ್ತು ಚಿಕ್ಕ ಮಕ್ಕಳಿಂದ ಇದ್ದು ದೊಡ್ಡವ್ರ ತನಕನೂ ಒಂದು
Tanisha. I'm studying in 10th standard right now, C section.
So this is a learning chain. This is the inaugurating model which we prepared, we students of 10th standard prepares. It's about a story like how students are engaged in learning, including all the morals and values, and we symbolize it in a scientific way. You see, students are filled with dreams and ideas, and when they're given opportunities for them to exhibit their dreams and ideas, the new dreams come up, and those new dreams just give way to another dreams and many other things. Let me show you how. Where is the magnet ball? So this is the students team, and when they're given an opportunity, new ideas come up, and those ideas inspire many others. Here you can see one idea inspire another, and the learning goes on, because learning never stops, it only expands. Here at Vijaya, we are guided to rise higher, to think deeper, and to explore further, because we know learning never stops, it only expands and it is endless. Thank you so much.
The pump that sends water through a network of pipes, the tubing directly to the roots of a plant. This method minimizes the water make loss of evaporation, water making it high and water efficient. It reduces the labor and labor. The solar panel are particularly beneficial for the remote areas where grid electricity are not available. The system needs sunlight to operate the system, which can challenging during cloudy periods and the night periods.
This is solar irrigation. It is a modern and an eco-friendly method to irrigate the farms using the solar energy. This is used where the electricity or the diesel is expensive. Now he is going to explain how it works.
Yeah, I am Afsan Khan. I will explain how our model works. First of all, the solar irrigation is simple but highly efficient. The solar panels are prepared by photovoltaics, which helps in the conversion of sunlight to electricity. This generated electricity helps to take water from the water motors to the tank, and it leaves to the farm after, and it leaves to the and it takes out the wastage.
Hello everyone, I am Sujan M of class 10th B. I am studying Vijaya School, and in our school we have organized fun physics games for students as well as the public. Please come and enjoy in our school. We organized fun physics game. It's just for fun. It's fun and learning. You can learn with fun. There are 10 games and the entry fee is rupees 50. And each game timing is 1 minute. Yes, it's worth. Yes, it's worth.
Physics ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಇದರಲ್ಲಿ ಏನು ಮಾಡ್ತೀವಿ ಅಂದರೆ, ಈ ಟೇಪ್ ಮೇಲೆ ನಾವು ಬಾಲ್ನ ರೋಲ್ ಮಾಡೋದಕ್ಕೆ ಚಾಲೆಂಜ್ ಅಂತ ಕೊಡ್ತಾ ಇದೀವಿ ಸ್ಟೂಡೆಂಟ್ಸ್ಗೆ. ಇದರಿಂದ ಸ್ಟೂಡೆಂಟ್ಸ್ ಏನು ಕಲ್ತ್ಕೋತಾರೆ ಅಂದರೆ, ಮೋಷನ್ ಆಫ್ the ball ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ. ಸೊ ಹಿಂಗೆ ಇಟ್ಕೊಂಡು ಪುಷ್ ಮಾಡಿದ್ರೆ ಮಸ್ಕ್ಯುಲರ್ ಫೋರ್ಸ್ ಇರುತ್ತೆ. ಮಸ್ಕ್ಯುಲರ್ ಫೋರ್ಸಿಂದಾಗಿ ಬಾಲ್ ಮುಂದೆ ಹೋಗುತ್ತೆ. ಅದು ಒಂದು ಜಾಗದಲ್ಲಿ ನಿಂತ್ಕೊಳ್ಳುತ್ತೆ. ಯಾಕೆ ಅಂದರೆ ಫ್ರಿಕ್ಷನಲ್ ಫೋರ್ಸ್ ಆಪೋಸಿಟ್ ಡೈರೆಕ್ಷನಲ್ಲಿ ವರ್ಕ್ ಆಗ್ತಾ ಇರೋದ್ರಿಂದ ಅದು ಒಂದು ಜಾಗದಲ್ಲಿ ನಿಂತ್ಕೊಂಡು ಕಪ್ ಒಳಗಡೆ ಬೀಳುತ್ತೆ. ಅದ್ರ ಬಗ್ಗೆ ಎಲ್ಲರೂ ತಿಳ್ಕೊಳ್ಳಿ, ಫ್ರಿಕ್ಷನಲ್ ಫೋರ್ಸು ಮತ್ತು ಮೋಷನ್ ಎಲ್ಲದ್ರ ಬಗ್ಗೆ ತಿಳ್ಕೊಳ್ಳಿ ಅಂತೇಳಿ ಈ ಗೇಮ್ನ ನಾವು ಆಡಿಸ್ತಾ ಇರೋದು. ನನ್ನ ಹೆಸರು ಧನ್ವಿಶ್ ಅಂತ, ನಾನು 10th standard.
Model is about projectile motion.
Projectile motion means when an object is thrown in air, it follows a curved path called trajectory. It is called a parabola curve. This motion is called as projectile motion. Yeah, when we throw an object at an angle of 45 degree, the maximum distance is achieved. When you throw an object at 90 degree, the maximum height is achieved. According to this principle, we have created a game called as Caterpillar Projectile Motion. B.S. Priyanka, 10th B.
Pratigna of class 10th B.
ನನ್ನ ಹೆಸರು ರೇಖಾ. ನನ್ನ ಮಗ ಫಸ್ಟ್ ಬಿ ಅಲ್ಲಿ ಓದ್ತಾ ಇದ್ದಾನೆ, ಫಸ್ಟ್ ಸ್ಟ್ಯಾಂಡರ್ಡ್. ಗೇಮ್ ಎಲ್ಲ ತುಂಬ ಚೆನ್ನಾಗಿದೆ. ನಾನು ಕೂಡ ಪಾರ್ಟಿಸಿಪೇಟ್ ಮಾಡೋಣ ಅಂತ ಬಂದೆ. ಮಗ ಕೂಡ ಪಾರ್ಟಿಸಿಪೇಟ್ ಮಾಡ್ತಿದ್ದಾನೆ. ಇಬ್ಬರು ಟ್ವಿನ್ಸು, ಒಬ್ಬರು ಫಾದರ್ ಒಬ್ಬನ ಕಡೆ ಕರ್ಕೊಂಡು ಹೋಗಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ ಎಲ್ಲ ಗೇಮ್ಸು. ನಾನಾ ಮಗ ಆಗಲೇ ಒಂದು ಮ್ಯಾಗ್ನೆಟಿಕ್ ಗೇಮ್, ಒಂದು ಬಾಲ್ನ ಇದು ಮಾಡೋದು, ಅದು ಒಂದು ವಿನ್ ಆಗಿದ್ದಾನೆ ಅವನು ಒಂದು ಗೇಮಲ್ಲಿ. ಮತ್ತು ಈಗ ಇನ್ನೊಂದು ಗೇಮಲ್ಲಿ ನಾನು ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. Really, really fun game. All games are fun.
Under weight ಇದು. ಅಂಡರ್ ವೆಯ್ಟ್ ಈ QR ಕೋಡ್ನ ಸ್ಕ್ಯಾನ್ ಮಾಡೋದ್ರಿಂದ ನಮಗೆ ಯಾವ ಆಸನ ಏನು, ಯಾವ ಯಾವ ಯೋಗಾಸನ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದೇ ಥರ ಮೂರಿದೆ, ನಾಲ್ಕು ಕ್ಯಾಟಗರಿ ಇದೆ. ಒಂದು ಅಂಡರ್ ವೆಯ್ಟು, ಒಂದು ನಾರ್ಮಲ್, ಒಬೆಸಿಟಿ ಮತ್ತು ಓವರ್ ವೆಯ್ಟು. ಸೊ ಅದು ಆ ನಾಲ್ಕು ಇದು ಕ್ಯಾಟಗರಿಲಿ ಡಿಫ್ರೆಂಟ್ ಡಿಫ್ರೆಂಟ್ QR codes ಇದೆ. ಸೊ ಅದನ್ನ ಸ್ಕ್ಯಾನ್ ಮಾಡೋದ್ರಿಂದ ನಮಗೆ ಯಾವುದು ಆಸನ ಮಾಡಿದ್ರೆ ಎಲ್ಲಿ ಹೆಂಗೆ ಹೆಲ್ದಿ ವೆಯ್ಟ್ನ ಗೇನ್ ಮಾಡ್ಬೋದು ಅಥವಾ ಅದನ್ನ ಹೆಂಗೆ ಮೇಂಟೈನ್ ಮಾಡ್ಬೋದು ಅನ್ನೋದು ಇಲ್ಲಿ ತೋರಿಸಿದೆ. ಶ್ರೀಲಕ್ಷ್ಮಿ, 10th.
KY. It is a magnetic striker challenge. We should take steel ball and we should connect it to a magnet. In front of it, We should face plastic ball. When we strike, the momentum force will momentum transfers. P is equal to M into V. Then the plastic ball should go here. We used one magnet, bar magnet, one plastic ball and steel ball, and that's.
Body mass ಇಂಡೆಕ್ಸ್ನ check ಮಾಡ್ತಿದ್ದೀವಿ. ಬಾಡಿ ಮಾಸ್ ಇಂಡೆಕ್ಸ್ ಅಂದರೆ ಇವಾಗ ನಮ್ಮದು ಹೈಟ್ ಮತ್ತು ವೆಯ್ಟ್ನ ಚೆಕ್ ಮಾಡಿಬಿಟ್ಟು ಇವಾಗ ನಮ್ಮ ಬಾಡಿ ಓವರ್ ವೆಯ್ಟ್ ಇದೆಯಾ ಅಥವಾ ಒಬೆಸಿಟಿ ಇದೆಯಾ ಅಥವಾ ನಾರ್ಮಲ್ ಆಗಿದೆಯಾ, ಹೆಲ್ದಿ ಆಗಿದೀವಾ ಅಂತ ಇಲ್ಲಿ ನಾವು ಹೇಳ್ತಿದ್ದೀವಿ. ಇವಾಗ ನಾವು ಓವರ್ ವೆಯ್ಟ್ ಇದ್ದರೆ, ಅಂಡರ್ ವೆಯ್ಟ್ ಇದ್ದರೆ ಎಲ್ಲದಕ್ಕೂ ಕೂಡ ಯೋಗ ಟಿಪ್ಸ್ ಕೊಡ್ತಿದ್ದೀವಿ. ಯೋಗಾಸನದಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ದೇ ನಮ್ಮ ಬಾಡಿನ ಹೆಂಗೆ ಹೆಲ್ದಿ ಆಗಿ ಇಟ್ಕೋಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಿದ್ದೀವಿ ನಾವು. ಅನುಷಾ, 10th standard.
Teacher ಆಗಿದ್ದೀನಿ. ಯೋಗದಿಂದ ಅನೇಕ ರೋಗಗಳನ್ನು ಗುಣಪಡಿಸ್ಬೋದು. ನಮ್ಮ ಎಕ್ಸ್ಟ್ರಾ ಫ್ಯಾಟ್ ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಬ್ಯಾಕ್ ಪೈನ್ ಇರ್ಬೋದು, ಹಲವಾರು ಯೋಗಗಳಲ್ಲಿ ರೋಗಾನುಸಾರ ಯೋಗ ಅಂತ ಹೇಳಿ ಯೋಗವನ್ನು ಮಾಡಿಸ್ತಾ ಇದ್ದೀವಿ. ಅದರಲ್ಲೂ ಮಕ್ಕಳಿಗೆ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಗೆ ಯೋಗ ಅತ್ಯುತ್ತಮವಾದ ಇವತ್ತು ಒಂದು ಸಾಧನ ಆಗಿದೆ. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಗ ಯೋಪಾಕರೋತ್ವಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿಂ ರಾನತೋಸ್ಮಿ. ಯೋಗ ಅನ್ನೋದು ಒಂದು ಪುರಾತನವಾದ ಒಂದು ನಮ್ಮ ಭಾರತೀಯ ಸಂಸ್ಕೃತಿ ನೀಡಿದ ಕೊಡುಗೆ. ಈ ಪುರಾತನ ಸಂಸ್ಕೃತಿನ ಪ್ರತಿಯೊಬ್ಬರು ಇವತ್ತು ಬಳಸ್ಕೋಬೇಕು. ಯೋಗದಲ್ಲಿ ಇವತ್ತು ನಾವು BMI ಅಂತ ಮಾಡಿದ್ದೀವಿ. ಅವರ ವೆಯ್ಟು ಮತ್ತು ಹೈಟನ್ನು ಚೆಕ್ ಮಾಡಿ ಅದಕ್ಕೆ ಅಂಡರ್ ವೆಯ್ಟ್ ಇರೋರಿಗೆ ಕೆಲವೊಂದು ಯೋಗಾಸನಗಳನ್ನು ಕೊಡ್ತಾ ಇದ್ದೀವಿ. ಒಂದು QR code ಕೊಡ್ತೀವಿ. ಇದರಲ್ಲಿ QR code ಕೊಟ್ಟರೆ ಅದರಲ್ಲಿ ಅವರಿಗೆ ಅಂಡರ್ ವೆಯ್ಟ್ ಇರೋರಿಗೆ ಯಾವ ಯೋಗವನ್ನು ಮಾಡಬೇಕು, ಮತ್ತು ಓವರ್ ವೆಯ್ಟ್ ಇರೋರು ಯಾವ ಯೋಗವನ್ನು ಮಾಡಬೇಕು, ಮತ್ತು ಒಬೆಸಿಟಿ ಇರೋರು ಯಾವ ಯೋಗವನ್ನು ಮಾಡಬೇಕು ಅಂತೇಳಿ, ಮತ್ತು ನಾರ್ಮಲ್ ಇರೋಂಥ ವ್ಯಕ್ತಿಗಳು ಯಾವ ಯೋಗಾಸನವನ್ನು ಮಾಡಿದರೆ ಉಪಯೋಗ ಅಂತೇಳಿ ಒಂದು ನಾವು ಮಾಡಿದ್ದೀವಿ. ಇದರಿಂದ ತುಂಬ ಜನಗಳಲ್ಲಿ ಮತ್ತು ನಮ್ಮ ಪೋಷಕರಲ್ಲಿ ಒಳ್ಳೆಯ ಅಭಿಪ್ರಾಯ ಮೂಡಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಮುಂದುವರಿಸಬೇಕು ಅಂತ ಕೇಳ್ತಾ ಇದ್ದಾರೆ.
ಹೆಸರು ಮನ್ವಿತ್ ಗೌಡ ಅಂತ. ನಾವು ಇಲ್ಲಿ under water coin drop challenge ಅಂತ ಮಾಡ್ತಾ ಇದ್ದೀವಿ. ಇದು mainly based on refraction topic. So we can see here we have placed the glass inside the tumbler, and the challenge is to put the coin on the surface. But when we add the coin, it does not go into the tumbler because the density of water is more compared to the density of air and light. And when we add, ಅಂದರೆ ಸಿಂಪಲ್ ವರ್ಡ್ಸಲ್ಲಿ ಹೇಳ್ಬೇಕಂದ್ರೆ, ನಾವು ಹಾಕಿದ್ರೆ ಡೆನ್ಸಿಟಿ ಜಾಸ್ತಿ ಇರುತ್ತಲ್ಲ ನೀರು, ಅದು ಕಾಯಿನ್ ಡೈರೆಕ್ಷನ್ನ ಚೇಂಜ್ ಮಾಡುತ್ತೆ ಅಷ್ಟೇ. ಅಂದರೆ ಒಟ್ಟಿಗೆ ಹಾಕ್ಬಾರ್ದು, ಸಿಂಗಲ್ ಹಾಕಬೇಕು.
My name is Jaideep, and we are today conducting a game that is Cartesian diver game. And there is a diver, you have to put this into the target within 60 seconds. And this is the game. Within 16 seconds, within 60 seconds, you have to put all this diver into the target zone. And this is the game.
Dania Taskin. So this is the principle of simple electrical circuit. Without touching, you have to move from starting to end. If you touch, the buzzer will sound. 10th. Trisha KN. ಆಡು.
ನನ್ನ ಹೆಸರು ಅನಂತ್ ಕುಮಾರ್ ಅಂದ್ಬಿಟ್ಟು. ನಾನು ITI ಕಾಲೇಜಲ್ಲಿ JTO work ಮಾಡ್ತಾ ಇದ್ದೀನಿ. ನಾನು ಪ್ರತಿ ವರ್ಷ ಈ ವಿಜಯ ಶಾಲೆಯಲ್ಲಿ ನಡೆಯುವಂಥ ಏನು ಸೈನ್ಸ್ ಎಕ್ಸ್ಪೋ ಏನೇನು ಇರುತ್ತೆ ಅದಕ್ಕೆಲ್ಲ ನಾನು ಅಟೆಂಡ್ ಆಗ್ತಾ ಇರ್ತೀನಿ. ಇಲ್ಲಿ ಸುಮಾರು ಈ ವರ್ಷ 500ರಿಂದ 600 ವಿದ್ಯಾರ್ಥಿಗಳು ಸೈನ್ಸ್ ಎಕ್ಸಿಬಿಷನಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಪ್ರೋತ್ಸಾಹನ ನೋಡ್ತಾ ಇದ್ದರೆ ನಮಗೂ ನಮ್ಮ ಕಾಲದಲ್ಲಿ ಇದೆಲ್ಲ ಇರಲಿಲ್ವಲ್ಲ ಆ ಥರ ಅಂತ ನಮಗೂ ಅನಿಸುತ್ತೆ. ಹೊಸ ಹೊಸ ಇನೋವೇಷನ್ಸನ್ನು ಮಾಡ್ತಾ ಇದ್ದಾರೆ ವಿಜಯ ಸ್ಕೂಲ್ ಅವರು. ಪ್ರತಿಯೊಂದಕ್ಕೂ ಕೂಡ ಮಕ್ಕಳಿಗೆ ಎನ್ಕರೇಜ್ ಕೂಡ ಮಾಡ್ತಾ ಇದ್ದಾರೆ. ಸೈನ್ಸ್ ಎಕ್ಸ್ಪೋ ಆಗ್ಬೋದು, ಮತ್ತು ಸಣ್ಣ ಸಣ್ಣ ಮಕ್ಕಳಿಗೆ ಮತ್ತು ಪೇರೆಂಟ್ಸ್ಗೆ ಇವತ್ತು ಇಲ್ಲಿ ಫನ್ ಆ್ಯಕ್ಟಿವಿಟೀಸನ್ನು ಕೂಡ ಇಟ್ಟಿದ್ದಾರೆ. ಇದರಲ್ಲೂ ಕೂಡ ಹೆಚ್ಚು ಹೆಚ್ಚಿಗೆ ಸಂಖ್ಯೆಯಲ್ಲಿ ಮಕ್ಕಳುಗಳು ಪಾಲ್ಗೊಳ್ತಾ ಇದ್ದಾರೆ, ಪೋಷಕರು ಪಾಲ್ಗೊಳ್ತಾ ಇದ್ದಾರೆ. ಇವರು ವಿಶೇಷವಾಗಿ ಈಗ ಏನಪ್ಪ ಅಂತಂದರೆ, ಈಗ ಮಕ್ಕಳ ಜೊತೆ ಪೋಷಕರು ಕೂಡ ಇಲ್ಲಿ ಭಾಗವಹಿಸ್ಬೋದು ಪ್ರತಿಯೊಂದು ಇದಕ್ಕೂ ಕೂಡ. ಅದಕ್ಕೆ ಪ್ರೈಸಸ್ ಕೂಡ ಅವರು ಇಟ್ಟಿದ್ದಾರೆ. ಈಗ ಸೋತ್ರು ಅಂತ ಮಕ್ಕಳು ಅನ್ಕೊಳಂಗಿಲ್ಲ, 10 ಇವೆಂಟ್ಸ್ ಇಟ್ಟಿದ್ದಾರೆ ಇಲ್ಲಿ. ಜೊತೆಗೆ ಸೈನ್ಸ್ ಎಕ್ಸಿಬಿಷನ್ಸ್ ಕೂಡ ಕೆಳಗಡೆ ನಡೀತಾ ಇದೆ. ಪೇರೆಂಟ್ಸ್ಗಳಿಗೆ ಅಲ್ಲಿಂದ ಬಂದು ಇಲ್ಲಿ ಮನೋರಂಜನೆ ಕಾರ್ಯಕ್ರಮನೂ ಕೂಡ ಆಗ್ತಾ ಇದೆ. ಈ ರೀತಿ ಇವರು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ಮಕ್ಕಳಿಗೆ ಇದರಿಂದ ತುಂಬ ಉತ್ತೇಜನ ಕೂಡ ಸಿಗ್ತಾ ಇದೆ. ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಅವರು ಪ್ರತಿಯೊಂದು ಸೈನ್ಸ್ ಬಗ್ಗೆ ಮತ್ತು ಫಿಸಿಕ್ಸ್ ಆಗಿರ್ಬೋದು, ಕೆಮಿಸ್ಟ್ರಿ ಆಗಿರ್ಬೋದು, ಬಯಾಲಜಿ ಆಗಿರ್ಬೋದು, ಎಲ್ಲ ರಿಲೇಟೆಡ್ ಟಾಪಿಕ್ಸನ್ನು ಎಲ್ಲ ಥರದ ಮಕ್ಕಳು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ತುಂಬ ಸಂತೋಷದ ವಿಷಯ ಆಗುತ್ತೆ ಸರ್.
Hitasi. This project is electricity from flowing drainage water. Here this is the drainage water and this is the path for the drainage water. When the drainage
Turbine, when the force is applied on the turbine, it will produce electricity.
Here the electricity is produced by the drainage water.
Good afternoon, everyone. My name is Yukta. I'm from Vijaya School. Today I'll be explaining about cardiovascular system. The main reason for me to select this topic was because recently in Hassan, the major number of people who are getting heart attack and cardiac arrest rate has spiked from 40%. And you might say that the people will be old age, but here the case is totally different. The age of each member who have been admitted in hospital for a heart attack rate is because they are under the age of 16. Now you might ask why. It's because the food that we are consuming, like for example chicken. So the chickens are injected with certain hormones that are changing the hormonal imbalance in bodies of females, and this is going to cause a serious damage in the future.
And this is an display of how the heart works. The reason for me to use glitter is because just like how glitter sparkles up a project, heart is the thing that sparkles up our life. So we need to make sure that we are holding the glitter properly in our heart and not consume more of junk food and all. So the heart basically works like this. First, what happens is it comes to the right atrium. This is the deoxygenated blood, this is the oxygenated blood. The deoxygenated blood contains all the impurities and toxins. It comes to the right atrium, later moves to the right ventricle. From there, it comes to the pulmonary veins. This pulmonary veins make sure that the impurities, toxins, everything is cleared up, and it later moves to the left atrium. But in case if the person fails to move to the left atrium, it is considered as the heart failure. Later it goes to the left atrium, left ventricle, then it comes to the aorta. The aorta makes sure that it moves to the entire body part, supplies and all. This is superior vena cava and this is the inferior vena cava. This is known as the large veins of our body. This is known as the pulmonary vein and this is known as the pulmonary artery. This whole system is known as the cardiovascular system. Now we are in the world of science. Anything is possible. If we have a disease like a heart attack, we'll also have a solution. So the solution for this is known as heart dilator. So you can place the heart dilator to left of your abdomen. So when you place it to the left of your abdomen, you can basically connect it from Bluetooth and they can get to know all the histories, how does your heart rate is working and all. But then in case if somebody gets to know your password of your heart dilator, they later can stop the Bluetooth from working, so the person can die instantly. So this is the reason I wanted to tell everybody from Hassan to stop eating junk food and have a healthy diet, do more exercises. Because a 40% case of spiking is not just a number. Because the case of spiking of 40% is not just a number. It is causing many more lives to go. Before you are the next victim, please stop eating junk food and have a healthy lifestyle and have a nutritious diet. Thank you.
Morning everyone. Today we are going to explain about radar system. Radar system is expanded as radiation deviation detector. Now we have a radiator machine which detects objects. When there are no objects, it shows green rays. When the object comes in between the radius of this sensor, the red rays starts to come on the screen. Thank you. These are ultrasonic sound sensors, and this is an Arduino Uno board. This Arduino Uno board has a connection to this ultrasonic sound sensor. This sensor gives the information, and this information is sent to this processing software. This software gives the information in the form of rays. Thank you, sir.
My name is Medini, 7C.
This model name is generation of light pattern. So in this I have two mirrors which are running with the help of DC motor and with the help of this generator. And once I shine a laser to this, we get the image there because of the speed and because of the speed, that's it. And these images are called as Lissajous patterns. And if we add even multiple rays like this, we get even complex images like that. We use this in optical engineering and etc. This principle is that there are two mirrors in right angle, in different speeds, and they are in right angles. So we get these images. Thank you.
Hello, my name is Tanisha Godecha. I am studying in second standard B section. My topic is day and night. The Earth is a big round planet that we all live on. Earth moves in space around the sun. It moves in two main ways. It rotates on its own axis and revolves around the sun. The rotation of the Earth helps all living things follow a natural routine. Daytime for work and play, and nighttime for rest and sleep. The Earth takes about 24 hours to complete one full rotation. This 24 hours period takes one complete day. When the Earth rotates, only one side of it faces sun gets sunlight and that part experiences daytime. The other side, which is turned away from the sun, does not receive sunlight and therefore as nighttime. As Earth continues to rotate, the side that at day slowly moves into darkness and become night. Night and dark comes into the light and become day. Thank you.
Good afternoon, sir. My name is Sharvi Shetty. I am from 2nd standard B section. Today I am going to say about photosynthesis. Do you know how plants make their own food? They do it through a special process called photosynthesis. In the photosynthesis, plants use sunlight, water, air to make food. They take carbon dioxide from the water, air, and sunlight from the soil. With the help of sunlight, in their leaves, they make food and relax oxygen. Thank you.
Of class 5th C. Today I am going to say about Newton cradle. A Newton cradle is a device that demonstrates the power of laws and motion and conservation of energy and momentum. The Newton cradle was discovered by Sir Isaac Newton. When one ball is lifted and released, its energy transferred to the stationary balls to balls, and which can be swing up to the same height as the first, which can be repeated with the multiple ball to show the equal number of ball while it swings on the same time. The cradle converts the ball into initial potential energy into kinetic energy. Kinetic energy is transmitted to the small way to the stationary balls. Thank you.
Good morning. My name is Maurya Gowda. I am studying in class 6C. My topic is about hydraulic and pneumatic lift. This works on the aim of how pneumatics can be used to move or lift loads. The working principle. The working principle of this is pneumatics. When air is compressed inside a closed syringe and released through a tube in another syringe, it pushes the piston, creating motion. This air pressure
कौन भी नहीं थे ना, कहाँ से पकड़ोगे?
converts into mechanical motion.